ಮಾಡ್ತೇನೆ, ಸರಿ ಸಾಯ್ಬೇಡ, ನಿಂತು ಕಾಲು.
ಏನ್ ಮಾಡೋಗತ್ತೆ ಅವರು?
ದೇವಾರ್ ತೊಳಿತ ಬ್ರಾಹ್ಮಣ್, ದೇವಾರ್ ತೊಳಿತ ಬ್ರಾಹ್ಮಣ್, ವಾರ್ ತೊಳಿತ ಬ್ರಾಹ್ಮಣ್, ದೇವಾರ್ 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 ತೊಳಿತ ಬ್ರಾಹ್ಮಣ್. ಗಂಧ ತೆಯುತ್ತ ಬ್ರಾಹ್ಮಣ್, ಗಂಧ ತೆಯುತ್ತ ಬ್ರಾಹ್ಮಣ್, ತೆಯುತ್ತ ಬ್ರಾಹ್ಮಣ್, ಗಂಧ ತೆಯುತ್ತ ಬ್ರಾಹ್ಮಣ್, ಗಂಧ ತೆಯುತ್ತ ಬ್ರಾಹ್ಮಣ್, ಗಂಧ ತೆಯುತ್ತ ಗಂಧ ಹಚ್ಚುತ್ತ ಬ್ರಾಹ್ಮಣ್, ಗಂಧ ಹಚ್ಚುತ್ತ ಬ್ರಾಹ್ಮಣ್. ಹೂವ ಇಡುತ್ತ ಬ್ರಾಹ್ಮಣ್, ಹೂವ ಇಡುತ್ತ ಬ್ರಾಹ್ಮಣ್.
ಏನ್ ಮಾಡ್ತಾ ಮಾಡ್ಲಿ, ಏನೇನು ಮಾಡ್ತಾ ಮಾಡ್ಲಿ, ಮಾಡ್ಲಿ, ಶುರು ಮಾಡ್ಲಿ.
ಹಣ್ಣ ಇಡುತ್ತ ಬ್ರಹ್ಮ, ಹಣ್ಣ ತಿನ್ನುತ್ತ ಬ್ರಾಹ್ಮಣ್, ಹಣ್ಣ ತಿನ್ನುತ್ತ ಬ್ರಾಹ್ಮಣ್, ಹಣ್ಣ ತಿನ್ನುತ್ತ ಬ್ರಾಹ್ಮಣ್. ಆರತಿ ಮಾಡುತ್ತಾ ಬ್ರಾಹ್ಮಣ್, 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 ಆರತಿ ಮಾಡುತ್ತಾ ಬ್ರಾಹ್ಮಣ್. ಕಾಯ ಒಡೆಯುತ್ತಾ ಬ್ರಾಹ್ಮಣ್, ಕಾಯ ಒಡೆಯುತ್ತಾ ಬ್ರಾಹ್ಮಣ್, ಕಾಯ ಒಡೆಯುತ್ತಾ ಬ್ರಾಹ್ಮಣ್, ಕಾಯ ಒಡೆಯುತ್ತಾ ಬ್ರಾಹ್ಮಣ್, ಕಾಯ ತಿನ್ನುತ್ತಾ ಬ್ರಾಹ್ಮಣ್, ಕಾಯ ತಿನ್ನುತ್ತಾ ಬ್ರಾಹ್ಮಣ್.
ಏನ್ ಮಾಡ್ತಾ ಮಾಡ್ಲಿ.
ಆ
ಬರೇ.
ಏನ್ ಪೂಜೆ ಮಾಡಿದ್ದೆ ಅದು?
ದೇವ್ರಿಗೆ ಕೈ ಮುಗಿಯ, ಯಾರಿಗೆ ಕೈ ಮುಗಿಯ?
ಯಾವ ಏನೇನು ಮಾಡ್ತಾ ಎಲ್ಲ ಮಾಡ್ಲಿ.
ಅಲ್ಲ, ನನಗೆ ತಡ್ಕೊಳಕ್ಕಾಗಿಲ್ಲವ.
ಅಲ್ಲ, ನೀವು ತಡ್ಕೊಳ್ಳು, ಸ್ವಲ್ಪ ತಡ್ಕ ಮಗಳೇ.
ಅಲ್ಲ, ನೋಡಿದ್ರ ಏನ್ ತಪ್ಪು ಕೆಲಸ ಮಾಡ್ತಾ ಇದ್ದ ನಾನು.
ಈಗ ಏನು ಮಾಡ್ತಾ ಅಂದೇಳಿ ನಾ ಮಾಡಿಸ್ತೆ ತಡಿ.
ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದೇನೆ. ಎಲ್ಲಿ ಇಂಥದ್ದು ಪೂಜೆ ಮಾಡುವುದು? ಇದ್ದಂಥ ಮಂತ್ರಗಳನ್ನು ಎಲ್ಲ ಉಪಯೋಗಿಸಿ ಎಲ್ಲ ದೇವರದೆಲ್ಲ ಹಾಕೊಂಡು ಪೂಜೆ ಮಾಡಿದ್ದೇನೆ.
ಏ ಪೂಜಾರಿ ಗುಟ್ಟಾಲೊಂದು ಗಂಡು ಮಗ, ಏ ಪೂಜಾರಿ ಗುಟ್ಟಾಲೊಂದು ಗಂಡು ಮಗ, ಏ ಪಾರವ್ಗೆ ಹುಟ್ಟಾಲೊಂದು ಮಂಗ್ಯಾನ್ ಮರಿ, ಪಾರವ್ಗೆ ಹುಟ್ಟಾಲೊಂದು ಮಂಗ್ಯಾನ್ ಮರಿ, ಏ ಗಂಗಾಗೆ ಹುಟ್ಟಾಲೊಂದು ಕ್ಯಾತ್ಯಾನ್ ಮರಿ, ಗಂಗಾಗೆ ಹುಟ್ಟಾಲೊಂದು ಕ್ಯಾತ್ಯಾನ್ ಮರಿ. ಆ
ಹೌದು ದೇವರೇ ಪರಮಾತ್ಮ, ಇವತ್ತು ನಿನ್ನ ಸನ್ನಿಧಾನದಲ್ಲಿ ಇದ್ದಷ್ಟು ಭಕ್ತಿಯಿಂದ ಪೂಜೆ ಮಾಡಿದ್ದಾನೆ. ಅದೇ ಪ್ರಕಾರದಲ್ಲಿ ದೇವರೇ ಪರಮಾತ್ಮ ಈ ಬ್ರಾಹ್ಮಣಿಗೆ ಒಂದು ಚೆಂದಾದ ಗಂಡು ಮಗು ಬೆಳಿ ಬೆಳೀದು ಹುಟ್ಟಿ ದೇವರೇ ಪರಮಾತ್ಮ. ಅದೇ ಪ್ರಕಾರ ಈ ಪಾರವಿಗೆ ಒಂದು ಮಂಗ್ಯಾನ ಮರಿ ಹುಟ್ಟಲಿ ದೇವರೇ ಪರಮಾತ್ಮ. ಅದೇ ಪ್ರಕಾರ ಈಗ ಹಂಗಾಗಿ ಒಂದು ಕೆತನ ಮರಿ ಹುಟ್ಟಲಿ ದೇವರ ಪರಮಾತ್ಮ ಒಳ್ಳೇದು ಮಾಡು ಹೇಳಿ.
ಏ ಯಾವ ರೀತಿ ಪೂಜೆ ಮಾಡ್ದೇವು ಪೂಜಾರಿ, ಯಾವ ರೀತಿ ಪೂಜೆ ಮಾಡ್ದೇವು ಪೂಜಾರಿ, ಏ ಪೂಜಾ ಸ್ಥಾನ ತೆಗಿಸ್ತೇನೋ ಪೂಜಾರಿ, ಪೂಜಾ ಸ್ಥಾನ ತೆಗಿಸ್ತೇನೋ ಪೂಜಾರಿ, ಏ ಷಣ್ಮುಖ ಪಟೇಲ್ ಕರಿಸ್ತೇನೋ ಪೂಜಾರಿ, ಷಣ್ಮುಖ ಪಟೇಲ್ ಕರಿಸ್ತೇನೋ ಪೂಜಾರಿ. ಆ
ಎಂತದು ಗಂಗಾ ನಿನಗೆ ಗಂಡು ಮಗ, ನನಗೆ ಎಂತದು?
ಹಾ ಹೌದೇ? ಅದೇ ಅದೇ
ನಾನು ಅವಳಿಗೆ ಕ್ಯಾತನ್ ಮರಿ.
ಚಂದ ಹೇಳಿಕೆ ಮಾಡಿ ಅಲ್ವೇ?
ಹೌದಾ? ಪಾರವಗೆ ಮಂಗನ ಮರಿ, ಮಂಗನ ಮರಿ.
ಅಯ್ಯೋ ನಾ ಕೈಯ ಮನೆ ಹೊಟ್ಟು ಸಾಯ್ಬೇಡ, ಕುರ್ಚಿ ತಲೆ ಮನೆ ಹೊಡಿವೆ ನಿಂಗೆ.
ಕುರ್ಚಿ ಕುರ್ಚಿ ಅಲ್ಲ, ಕೈ ಆಡಿಸಬೇಡ ಅಂತ ಹೇಳಿದ್ರೆ ಸಾಯ್ತಾ.
ಕೈ ಆಡಿಸಿ ಮತ್ತೆ ಹೇಳಿ ಇವತ್ತೇನಾಯ್ತು?
ಏನು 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 ಏನಂದೆ? ಗಂಗಾಗೆ ಪಾರವಗೆ ಎಂತದು?
ನಿಂಗೆ ಹುಡುಗ ಯಾರು ಅಧಿಕಾರ ಕೊಟ್ಟೇನೆ?
ಯಾವ್ಯಾವ ಅಧಿಕಾರ ಅಲ್ಲ.
ಒಂದು ಬಿಡುವೆ,
ಇವತ್ತಿನ ದಿವಸ ಕೊಟ್ಟು ಹಾಕಿದೆ ಅಂತ ಹೇಳಿದ್ರೆ
ತಲೆ ಬೊಂಡ ಹೊಡಿವೆ.
ತಲೆ ಬೊಂಡ ಎಂತದ್ದು?
ನೀ ಹಾಗೆ ಬಂದು ಬಿದ್ದ ಸಾಯ್ದೋದೆ ಗಾಡಿ ಮೂರ್ತಿ.
ಯಾರು ಯಾರು ಗಾಡಿ ಮುರುಕಲ್ಲ, ನಿನ್ನ ಕಾಲದಲ್ಲೇ ನಾನು ಬಿದ್ದು ಹೋಗಿ ಸತ್ತಿದ್ದೆ ಮೊನ್ನೆ.
ನೀ ಬರೋ ಮೊದ್ಲೆ ಸಾಯ್ಬೇಕಾಗಿತ್ತು ನೀನು. ಅಲ್ಲಿ ಬರೋ ಮೊದ್ಲೆ ಈಗ ಹೊಡ ಮೊದ್ಲಿಗೆ
ಸಾಯುವುದಲ್ಲ. ಏ ಎಂತಂದೆ? ಈಗ ಪೂಜಾರಿ ಯಾವ ಲೆಕ್ಕದಲ್ಲಿ ಮಾಡಿದೆ?
ಚಂದ ಮಾಡಿದ್ದೇನೆ.
ಚಂದ ಮಾಡಿದೆ.
ಹಾ,
ಎಂತದು? ಗಂಗಾಗೆ ಕ್ಯಾತನ್ ಮರಿ ಹುಟ್ಟಬೇಕು, ನಿನಗೆ ಮಂಗನ ಮರಿ ಹುಟ್ಟಬೇಕು. ನಿನಗೆ ಗಂಡು ಮಗ, ನನಗೆ ಮಂಗನ ಮರಿ. ಇವತ್ತಿನಿಂದ ನಿನ್ನ ಪೂಜಾರಿತನ ಬಿಡಿಸದೇ ಇದ್ರೆ ನನ್ನ ಹೆಸರು ಪಾರಬಲೇ ಅಲ್ಲ.
ಏನ್ ಮಾಡ್ತೆ? ನಾನು 4 ಮಂತ್ರ ಹೇಳಿದ್ರೆ ನೀನು ಸುಟ್ಟು ಬಿಟ್ಟೆನು.
ಏ ಎಂತದ್ದು ಎಂತದ್ದು?
ನನ್ನ ಮಂತ್ರ ಗೊತ್ತುಂಟಾ? ನಾನು ಗೊತ್ತಾ ಬಿಟ್ಟು ಉಂಟಾನು 15 ಉಂಟು ಬಾಕಿ ಬೇಡ.
ನಿನಗೆ ಒಂದು ಮಂತ್ರದ ಶಬ್ದ ತೆಗಿ ಬಾಯಿಂದ ನೋಡುವ.
ಎಂತ ಶಬ್ದ?
ನಿನ್ನ ಮಂತ್ರದ ಶಬ್ದ ತೆಗೆದು ಬಾಯಿಂದ ತೆಗೆದು ಈ ಬಾಯಿಂದ ಹಾಕಿದು ಈ ಕೋಲು ಕೆಳಗಿಂದ ಬರ್ಬೇಕು ನಿನಗೆ.
ಆಪೋ ದೋತ್ರದಂ ದೋತ್ರದಂ ಸಮರ್ಪಯಾಮಿ.
ಪಾಪಿ ಮಗನೇ, ಇವತ್ತಿನಿಂದ ಈ ನಿನ್ನ ಪೂಜಾರಿತನ ಬಿಡಿಸ್ತೇನೆ ನೋಡು.
ಹೋಗ
ಏ ಶಾನುಭೋಗರು,
ಕೈಯ ಮುಗಿದು ಹೇಳುವೆ ತಾಯಿ ನಾನ, ಕೈಯ ತಾಯಿ ನಾನ,
ಓ ಪಟೇಲ್ರೇ, ಬನ್ನಿ ಬನ್ನಿ. ಶಾನುಭೋಗ್ರೇ,
ಅಲ್ಲಿ ಬಿದ್ದು ಹೇಳುವೆ ತಾಯಿ ನಾನ, ಅಲ್ಲಿ ಬಿದ್ದು ಹೇಳುವೆ ತಾಯಿ ನಾನ. ಒಂದು ಫಲವ ತಂದಿದೆ ತಾಯಿ ನೀನ, ಒಂದು ಫಲವ ತಂದಿದೆ ತಾಯಿ ನೀನ. ಐದು ಫಲವ ಕೊಡ್ತೇನೆ ತಾಯಿ ನಾನ, ಐದು ಫಲವ ಕೊಡ್ತೇನೆ ತಾಯಿ ನಾನ. ಐದು ಹಣ್ಣ ತಂದಿದೆ ತಾಯಿ ನೀನ, ಐದು ಹಣ್ಣ ತಂದಿದೆ ತಾಯಿ ನೀನ. ಹತ್ತು ಹಣವ ಕೊಡ್ತೀನಿ ತಾಯಿ ನಾನ, ಹತ್ತು ಹಣ್ಣವ ಕೊಡ್ತೀನಿ ತಾಯಿ ನಾನ. ಆ.
ನೋಡುವ ತಾಯಿ, ಬೇಡ 10 ಪತ್ರ
ಶಾನುಭೋಗ್ರೇ, ಪಟೇಲ್ರೇ,
ನಾ ಕಡೆ ಕೊಡ್ತೆ, ಶಾಲೂರು ಭಟ್ರನ ಕಡೆ.
ಎಂಥದ್ದು ನಾ ಕಡೆ? ನೀನು ನಾ ಕಡೆನೂ ಬೇಡ, ಈ ಊರ್ನಲ್ಲೇ ನೀ ಇರ್ಕೂಡ್ದು.
ಹಂಗೆ ಮಾಡಬೇಡ.
ಪಾಪಿ ಮಗನೇ, ಬಂದವರಿಗೆಲ್ಲ ಏನೇನು ಹೇಳುದು ಮಾಡಿದೆ ನೀನು?
ಹೇ ಎಂತದೆ?
ಎಂತೆಂತ ಬಾಯಿಗೆ ಬಂದ ಕೂಡಲೇ ಬಟ್ಟನ ಬಾಯಿಂದ ಬರ್ಬೇಕಾದ ಶಬ್ದ ಯಾವ್ದ?
ಎಷ್ಟು ಚಂದ ಶಬ್ದ,
ನಿನ್ನ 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 ಬಾಯಿಂದ ಬರೋ ಶಬ್ದ ಯಾವ್ದು? ಯಾವ ಮಂತ್ರನ ನೀನು ಉಚ್ಚಾರ ಮಾಡೋದು?
ಚಂದ ಮಂತ್ರ
ಇವತ್ತಿನಿಂದ ನಿನಗೆ ಶಾನುಭೋಗ ಈ ಪೂಜಾರಿ ಸ್ಥಾನ ಬಿಡಿಸೇ ಬಿಡುತ್ತೇನೆ.
ನೋಡು. ನಿಂಗೆ ನಾಲ್ಕಡಿ ಕೊಡ್ತೇನೆ, ನಾಲ್ಕಡಿ ಕೊಡ್ತೇನೆ, ನಾಲ್ಕಡಿ ಕೊಡ್ತೇನೆ,
ಶಾನುಭೋಗ್ರೇ, ಪಟೇಲ್ರು, ಬನ್ನಿ ಬನ್ನಿ ಬನ್ನಿ.
ನಾಲ್ಕಡಿ ಕೊಡ್ತೇನೆ. ಶಾಲ್ಬಂಡು ಬಟ್ಟಿ ಕಡೆ ಕರಿಬೇಡ. ನೀವು ಒಂದು ಫಲ ತಂದಿದ್ದಿ, ನಾನು 5 ಫಲ ಕೊಡ್ತೀನಿ.
ಒಯ್ದಾಗುದಿಲ್ಲ, ಹೊತ್ತು ಫಲ ತನಕ ತಕೊಂಡು.
ಇರೋದೇ.